ಮನ್ ವಿಜಯ್ ಕಹೆ ಅಂತ ಹೇಳಿ ಪ್ರಾರ್ಥನಾ ಗೀತೆನ ನೆನ್ಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಸೆಲ್ಫಿ ತಗೊಂಡೇನು ಉಪ್ಪು ಹಚ್ಚಿ ನೆಕ್ಕವ್ರನ ಹೋಗುದಂತ ಒಂದ್ ಸೆಲ್ಫಿ ತಗೊಳ್ಳೋದಂತ. ಎಷ್ಟಂತ ಎಕ್ಸ್ಟರ್ನಲ್ ಸೋರ್ಸ್ ಆಫ್ ಇನ್ಸ್ಪಿರೇಷನ್ ಮೇಲೆ ಡಿಪೆಂಡ್ ಹಾಕಿರಿ, ಎಷ್ಟಂತ ಎಕ್ಸ್ಟರ್ನಲ್ ಸೋರ್ಸ್ ಮೇಲೆ ಡಿಪೆಂಡ್ ಆಗೋದು ನೀವು, ಎಷ್ಟಂತ ಮಂದಿ ಮೇಲೆ. Are you not self inspired? Are you not self motivated? ನಿಮ್ಮಲ್ಲಿ ಮೋಟಿವೇಶನ್, ನಿಮ್ಮಲ್ಲಿ ಸ್ಪಿರಿಟ್, ಕೆಚ್ಚು ರೊಚ್ಚು ಏನೂ ಇಲ್ಲನ? ಅದು ಇಲ್ಲ ಅಂದ್ರೆ you are not eligible. ಅದು ಐತೆ ಇಲ್ಲ ಮೊದಲು ಚೆಕ್ ಮಾಡಿಸ್ಬೇಕು. ಅದನ್ನ ಜಾಸ್ತಿ ಜಾಗೃತಿ ಮಾಡ್ಕೋಬೇಕು. ಬರೇ ಹೋಗುದಂತ, ಚಲೋ ಚಲೋ ಯಾರ್ತಾರೋ ಅದು ಸೆಲ್ಫಿ ಇಟ್ಕೊಳ್ಳೋದಂತ, ಅವತ್ತೊಂದ್ ದಿವಸ ಅದನ್ನ ಸ್ಟೇಟಸ್ ಇಡೋದು. ಮುಂದ ಎಲ್ಲಿ ಹೊಂಟಿರಿ ನೀವೆಲ್ಲ? You are all going in a very very wrong way. Social media has destroyed you. It has destroyed your career, your life beyond repair. There are some people uh, who become restless uh, if they, if they don't see WhatsApp or Facebook uh, within one hour. ಒಂದು ತಾಸು ಅದನ್ನು ನೋಡೋದು ಬಿಟ್ರಂದ್ರೆ ರೆಸ್ಟ್ಲೆಸ್ ಆಗ್ತಾರ, ಹುಚ್ಚಾಗ್ತಾರ. ಇದು ಈ ಜಗತ್ತಿನ ಹೊಸ ಕಾಯಿಲೆ. ನಾ ನಮ್ಮ ಅಳಿಯಾಗಿ ಹೇಳಿದೆ, ವಾಟ್ಸಪ್ಪು ಫೇಸ್ಬುಕ್ಕು ಮತ್ತೊಂದು ಏನೂ ಇಲ್ಲ. ಸಿಂಪಲ್ ಬೇಸಿಕ್ ಫೋನ್ ತಗೊಳ್ಬೇಕು, ಅವಶ್ಯ ಇದ್ದಾಗ ಮಾತ್ರ ಫೋನ್ ಮಾಡಬೇಕು, ಇರ್ಲಿಕ್ಕಂದ್ರೆ ಏನೂ ಇಲ್ಲ. ಎಲ್ಲವೂ ನೀನು ಏನೈತಲ್ಲ ಪುಸ್ತಕ ಹಾರ್ಡ್ ಕಾಪಿ ತಗೊಂಡು ಓದ್ಬೇಕು, ಇದು ಮಾಡ್ಬೇಕು ಅಂತ. ಯಾಕಂದ್ರೆ ಮನಸ್ಸು ಬಹಳ ಮಂಗ್ಯ ಇದ್ದಂಗ. ನೋಡ್ಕೋತ ನೋಡ್ಕೋತ ಹೋಗಿ ಆ ಕಡೆ ಈ ಕಡೆ ಚಲೋ ಯಾರ್ದಾರ ಫೋಟೋ ಆಡ್ ಬರ್ತಿರ್ತಾವ ಅದ್ರಾಗ. ಬಹಳ ಕೆಟ್ಟದು ಸೋಷಿಯಲ್ ಮೀಡಿಯಾ, ಅಟ್ರಾಕ್ಟ್ ಮಾಡ್ತದ, ಮತ್ತೆ ಡಿವಿಯೇಟ್ ಮಾಡ್ತದ. ಆಡ್ ಬರ್ತಿರ್ತಾವ, ಒತ್ತಿದ ಕೂಡ ಮತ್ತೊಂದು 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 ಹೋಗಿ ಒಂದ್ ತಾಸು ಎರಡ್ ತಾಸು ಹೋಗೇ ಬಿಡ್ತದ. ಎದಕ್ ಬೇಕದು? ಅವ್ರು ಹೇಳಿದಂಗ ನಾವು ಹಂಡ್ರೆಡ್ ಪರ್ಸೆಂಟ್ ಜ್ಞಾನಕ್ಕಾಗಿ ನಾನು ಸೋಷಿಯಲ್ ಮೀಡಿಯಾನ ಬಳಸ್ತೇನೆ, ನಾನು ಇಂಟರ್ನೆಟ್ ಬಳಸ್ತೇನೆ, ನನ್ನ ಈ ನೆಟ್ ಪ್ಯಾಕ್ ಏನಿದೆ ಅದು ಕಂಪ್ಲೀಟ್ಲಿ ಜ್ಞಾನಕ್ಕೆ ಮಾತ್ರ ಬಳಸ್ತೀನಿ ಅಂತ ಬಹಳಷ್ಟು ಧೈರ್ಯ ನಿಮ್ಮ ಮೇಲೆ ವಿಶ್ವಾಸ ಇದ್ದವ್ರು ಮಾತ್ರ ಅದನ್ನು ಬಳಸ್ರಿ. ಇರ್ಲಿಕ್ಕಂದ್ರೆ ಇವತ್ತ ಒಂದು ಬೇಸಿಕ್ ಸೆಟ್ ತಗೊಳ್ರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. It is destroying the youth. And ಇನ್ನೊಂದು ಎಲ್ಲರೂ ಹೇಳಿದ್ರು, ವಿಶೇಷವಾಗಿ ರಿಷನ್ ಸಾಹೇಬರು ಬಹಳಷ್ಟು ಕರೆಕ್ಟ್ ಆಗಿ ಸ್ಪೆಸಿಫಿಕ್ ಆಗಿ ಯು ಪಿ ಎಸ್ ಸಿ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ರು. ಅಂಡ್ ನಮ್ಮ ಅಶೋಕ್ ಅವರು ಕೆ ಎಸ್ ಬಗ್ಗೆ ಹೇಳಿದ್ರು. ಮ್ಯಾಗಝಿನ್ ಒಳಗೆ ಏನ್ ಓದ್ಬೇಕು, ನ್ಯೂಸ್ ಪೇಪರ್ ಒಳಗೆ ಓದ ಏನ್ ಓದ್ಬೇಕು, ಯಾವ್ದನ್ನ ಓದ್ಬೇಕು, ಯಾವ್ದನ್ನ ಬಿಡ್ಬೇಕು, ನಾನು ಸ್ಪೆಸಿಫಿಕ್ ಆಗಿ ಅವ್ರಿಗೆ ಹೇಳಿದ್ದೆ. ಅವ್ರು ಅದನ್ನ ಹೇಳ್ಯಾರ, ರಿಪೀಟ್ ಮಾಡ್ತೀನಿ, ರಿಯಟ್ರೇಟ್ ಮಾಡ್ತೀನಿ. ನ್ಯೂಸ್ ಪೇಪರ್ನ ಹಿಂಗ ಓದ್ಬೇಕು, ಇಷ್ಟ ಓದ್ಬೇಕು ಅಂತ ಹೇಳಿ ಎಲ್ಲರ ಯಾರ ಕ್ಲಾಸ್ ಹೇಳಿದ್ರ ಅದು ಹುಚ್ಚತನ, ಹೇಳವ ಹುಚ್ಚ, ಕೇಳೋರು ಹುಚ್ಚರು.
ನ್ಯೂಸ್ ಪೇಪರ್ನೊಳಗ ಒಂದು ನ್ಯೂಸ್ ಪೇಪರ್ ಕೈಯಾಗ ನಿಮಗೆ ಸಿಕ್ತಂದ್ರ ನನ್ನ ಪರೀಕ್ಷೆಗೆ ನನಗೆ ಏನ್ ಬೇಕೋ ಅದನ್ನಷ್ಟ ನಾ ಓದ್ತೀನಿ ಅಂತ ತೀರ್ಮಾನ ನೀವೇ ಮಾಡ್ಬೇಕು. ಆ ತೀರ್ಮಾನ ನೀವೇ ಯಾವಾಗ ಮಾಡಕ್ ಸಾಧ್ಯ ಐತಿ ಅಂದ್ರ when you become the master of a syllabus, the master of all old question papers. ಅದಕ್ಕೆ ಹೇಳೋದು, ಮೊದಲ ಆರು ತಿಂಗಳ ಬೇರೆ ಏನು ಮಾಡುವಂಗಿಲ್ಲ. You play with question paper, you play with syllabus, you play with question paper, you play with syllabus. ನಮ್ಮ ಟೇಬಲ್ ಮೇಲೆ ಸಿಲೆಬಸ್ ಇರಬೇಕು, ಕ್ವಶನ್ ಪೇಪರ್ಸ್ ಇರಬೇಕು, ಸಿಲೆಬಸ್ ಇರಬೇಕು, ಕ್ವಶನ್ ಪೇಪರ್ ಇರಬೇಕು. ಬರೀ ಸಿಲೆಬಸ್ ಕ್ವಶನ್ ಪೇಪರ್ಸ್ ಆರು ತಿಂಗಳು ಮಾಡ್ಬೇಕು ಅದನ್ನ. ಅವಾಗ ನ್ಯೂಸ್ ಪೇಪರ್ನೊಳಗ ಏನೇನ್ ಓದ್ಬೇಕು, ಏನೇನ್ ಓದ್ಬಾರ್ದು ಅನ್ನುವಂಥದ್ದು ಗೊತ್ತಾಗ್ತದೆ. ನಿಮ್ಮ ತೀರ್ಮಾನ ನೀವೇ ಮಾಡ್ತೀರಿ. ನಾನು ಇನ್ನೊಂದು ನಾನು ಮಾಡಿದ್ದು ಏನಂದ್ರ, ಪ್ರಿಲಿಮ್ಸ್ ಓದ್ತಿರ್ತೀವಲ್ಲ, ಈ ಒಂದು ಕ್ವಶನ್ ಪೇಪರ್ಸ್ ಜೊತೆಗೆ ಆಟ ಆಡಿ ಬಹಳಷ್ಟು ಯುನೋ ಮಾಸ್ಟ್ರಿ, ಓದಿನ ಬಗ್ಗೆ ಏನ್ ಓದ್ಬೇಕು ಏನ್ ಬಿಡ್ಬೇಕು ಅನ್ನುವಂತಹ ಮಾಸ್ಟ್ರಿ ಬಂದ ನಂತರ ನಾನು ಪ್ರಿಲಿಮ್ಸಿಗೆ ಓದ್ತಿರ್ತೀನಲ್ಲ, ಅವಾಗ ನಂದೊಂದು ಪ್ರಾಕ್ಟೀಸ್ ಏನಂದ್ರ ಕ್ವಶನ್ ಡೈರಿ ಮಾಡ್ತಿದ್ದೆ ನಾನು, ಕ್ವಶನ್ ಬ್ಯಾಂಕ್ ಮಾಡ್ತಿದ್ದೆ. ಒಂದು ಡೈರಿನ ತೆಗೆದಿಟ್ಕೊಂಡು ಒಂದು ಡೈರಿನ ತೆಗೆದಿಟ್ಕೊಂಡು ಅದ್ರೊಳಗ economy, polity, science and tech, space and communication and history ಈ ಎಲ್ಲ ಒಂದೊಂದು ಇದು ಮಾಡಿಕೊಂಡು ನಾನು ಪ್ರಿಲಿಮ್ಸಿಗೆ ಓದೋತ್ನಾಗ ನನಗೆ ಲೈಟ್ ಹತ್ತೋದು. ಈ ಸಲ ಅಕಸ್ಮಾತ್ ಪ್ರಿಲಿಮ್ಸ್ ಅಂತ ಆತಂದ್ರ ಮೇನ್ಸ್ ಒಳಗೆ ಈ ಕ್ವಶನ್ ಗ್ಯಾರಂಟಿ ಬರ್ಬೋದು, ಅದಕ್ಕೆ ಮೇನ್ಸ್ ಒಳಗೆ ಈ ಟಾಪಿಕ್ ಮೇಲೆ ಒಂದು ನಾಲ್ಕೈದು ಟೈಪ್ ಕ್ವಶನ್ ಬರ್ಬೋದು. ಆ ನಾಲ್ಕೈದು ಟೈಪ್ ಕ್ವಶನ್ ಫ್ರೇಮ್ ಮಾಡಿ ಇದರ ಉತ್ತರ ಇಂಥ ನೋಟ್ಸ್ ಒಳಗದ, ಇಂಥ ಬುಕ್ ನೊಳಗದ, ಇಂಥ ಮ್ಯಾಗಝಿನ್ ಒಳಗದ, ಅಥವಾ ಇಂಥ ನ್ಯೂಸ್ ಪೇಪರ್ ಕಟ್ಟಿಂಗ್ ಇಂಥ ಡೇಟ್ ನೊಳಗ ಇಂಥಲ್ಲೇ ಐತೆ ಅದು ಅಂತೇಳಿ ಬರ್ದಿಟ್ಬಿಡೋದು. ಹಂಗ ಕ್ವಶನ್ ಬ್ಯಾಂಕ್ ಮಾಡ್ತಾ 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 ಪ್ರಿಲಿಮ್ಸ್ ಮುಗಿಸೋದು. ಪ್ರಿಲಿಮ್ಸ್ ಮುಗಿಸಿ ನೆಕ್ಸ್ಟ್ ಡೇನ ರಿಲ್ಯಾಕ್ಸ್ ಆಗೋಂಗಿಲ್ಲ. ಪ್ರಿಲಿಮ್ಸ್ ಮುಗಿದ ಮರುದಿವ್ಸನ ಆ ಕ್ವಶನ್ ಬ್ಯಾಂಕ್ ತಗೊಂಡು ಅದನ್ನ ಇಟ್ಕೊಂಡು ನೋಟ್ಸ್ ನೋಡ್ಕೊಂಡು, ನೋಟ್ಸು ಬುಕ್ಸು ನೋಡ್ಕೊಂಡು ಆ ಎಲ್ಲ ಪ್ರಶ್ನೆಗಳನ್ನು ಬರ್ತಿ ಅದಷ್ಟದಕ್ಕೂ ಉತ್ತರ ಬರೆಯೋದು. I bet eighty percent questions will be from that question bank. ನಿಮ್ಮ ಕಡೆಯಿಂದ ನೀವು ಬರೆದ ಕ್ವಶನ್ ಬ್ಯಾಂಕ್ ಅದ್ರೊಳಗಿನ ಇರ್ತಾವ. ನಿಮ್ಮ ತಯಾರಿ ಹಂಗಿರಬೇಕು. ಹೇಳಿದ್ರಲ್ಲ. ಪ್ರಿಲಿಮ್ಸ್.